ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ಒಂದು ಸರಳವಾಗಿರ್ತಕ್ಕಂಥ ಪರಿಹಾರದ ಬಗ್ಗೆ ನಿಮಗೆ ಈ ಒಂದು ಎಪಿಸೋಡು. ನೀವು ಎಷ್ಟೋ ಸಂಪಾದನೆ ಮಾಡ್ತೀರಾ, ಎಷ್ಟೋ ಕಳ್ಕೊಳ್ತೀರಾ, ನಾನಾ ರೀತಿಯಾಗಿರ್ತಕ್ಕಂಥ ಕಷ್ಟಗಳನ್ನ ಪಡ್ತೀರಾ. ಈ ರೀತಿ ಇರಬೇಕಾದ್ರೆ ಆ ಕಷ್ಟಗಳ ಒಂದು ಏನು ಪರಿಮಿತಿ ಇದೆ ಅದನ್ನು ಕಡಿಮೆ ಮಾಡುವಂಥದ್ದು ಯಾವುದು ಅಂದರೆ ಪೂಜೆ, ದಾನ, ಧರ್ಮ, ದೇವರ ಪ್ರಾರ್ಥನೆ, ಜಪತಪಗಳು, ಸಿದ್ಧಿಗಳು, ಇವೆಲ್ಲವೂ ಕೂಡ ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡುತ್ತೆ. ಅಂಥದ್ರಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ದಾನ ನಿಮಗೆ ಬರುವಂತಹ ಮೃತ್ಯು ಕಂಟಕಗಳನ್ನ ಪರಿಹಾರ ಮಾಡುತ್ತೆ. ನಿಮ್ಮ ಜೀವನದಲ್ಲಿ ಯಾವಾಗಲೂ ಆರೋಗ್ಯವಾಗಿಡುವಂಥ ಒಂದು ಅನುಕೂಲವನ್ನು ಮಾಡಿಕೊಡುತ್ತೆ. ಇದನ್ನು ಅತೀ ಬಡವರಿಂದ ಶ್ರೀಮಂತರ ತನಕ ಮಾಡುವಂತಹ ಒಂದು ದಾನ ಇದು. ಈ ದಾನವನ್ನು ನೀವು ಯಾವತ್ತು ಕೊಡಬೇಕು ಅಂದರೆ ಅಮಾವಾಸ್ಯೆಯ ದಿನ ಕೊಡಬೇಕು. ಒಂದು 5 ಅಥವಾ 9 ಅಮಾವಾಸ್ಯೆಗಳ ಕಾಲ ಈ ದಾನವನ್ನು ಕೊಟ್ಟರೆ ನಿಮ್ಮ ಪಿತೃಗಳು ಇದ್ದಾರಲ್ಲ, ಆ ಪಿತೃಗಳಿಗೆ ಸರಿಯಾಗಿ ನೀವು ಕರ್ಮಗಳನ್ನ ಮಾಡದೇ ಇರಲ್ಲ, ಅಥವಾ ದೇವರಿಗೆ ನಿಮ್ಮ ಮನೆ ದೇವರು ಕುಲದೇವರಿಗೆ ಸರಿಯಾಗಿ ಪೂಜೆಗಳನ್ನ ತಪ್ಪಿಸಿರ್ತೀರ, ಅದೆಲ್ಲ ದೋಷಗಳು ಹೋಗುತ್ತೆ. ನಿಮಗೆ ಜೀವನದಲ್ಲಿ ಅನುಕೂಲಗಳಾಗತ್ತೆ, ಅಭಿವೃದ್ಧಿ ಆಗುತ್ತೆ. ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಕೆಲವು ವಸ್ತುಗಳನ್ನ ದಾನ ಕೊಡಬೇಕಾಗತ್ತೆ ಅಮಾವಾಸ್ಯೆ ದಿನ. ಏನದು ಅಂದರೆ ಸಿಹಿ ಕುಂಬಳಕಾಯಿ. ಆ ಸಿಹಿ ಕುಂಬಳಕಾಯಿಯನ್ನು ತಂದು ಚೆನ್ನಾಗಿ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಒಂದು ತಟ್ಟೆಯಲ್ಲಿಡೋದು ಮೊದಲನೇ ದಾನ. ಎರಡನೇದು ಕಲ್ಲುಪ್ಪು. ನಿಮಗೆ ಪ್ಯಾಕೆಟ್ ಉಪ್ಪು ಸಿಗುತ್ತೆ, ಕಲ್ಲುಪ್ಪು ಸಿಗುತ್ತೆ, ಅದನ್ನು ತಂದು ಇಡೋದು. ಹುಣಸೆ ಹಣ್ಣು, ಆ ಹುಣಸೆ ಹಣ್ಣನ್ನು ಒಂದು ನಿಮಗೆ ಯಥಾಶಕ್ತಿ ಒಂದು 1/4 kg ಅರ್ಧ kg ಅಂತ ತಂದುಬಿಟ್ಟು ಒಂದು ಪ್ಯಾಕೆಟಲ್ಲಿ ದಾನ ಇಡೋದು. ಅಕ್ಕಿಯನ್ನು ತಂದು ಇಡೋದು. ಒಣಗಿದ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಅಂತ ಹೇಳ್ತೀವಿ, ಆ ಮೆಣಸಿನ್ಕಾಯಿ ಒಂದು 1/4 kgನೋ ಅರ್ಧ kg ತಂದು ಇಡೋದು. ಮತ್ತು ಕಪ್ಪು ಎಳ್ಳು, ಕಪ್ಪು ಎಳ್ಳನ್ನು ಇಡುವಂಥದ್ದು. ಎಳ್ಳೆಣ್ಣೆ, ಎಳ್ಳನ್ನು ಎಣ್ಣೆ, ಕಪ್ಪೆಣ್ಣೆ, ಕಪ್ಪು ಎಳ್ಳೆಣ್ಣೆದು ತುಂಬ ಪವಿತ್ರವಾಗಿರ್ತಕ್ಕಂಥದ್ದು, ಶ್ರೇಷ್ಠವಾಗಿರ್ತಕ್ಕಂಥ ಎಣ್ಣೆಗಳು ಸಿಗುತ್ತೆ, ಕಪ್ಪು ಎಣ್ಣೆ, ಎಳ್ಳೆಣ್ಣೆ, ಅದನ್ನು ತಂದು ಆ ತಟ್ಟೆಯಲ್ಲಿಡೋದು. ಇದೆಲ್ಲವನ್ನು ಇಟ್ಟುಬಿಟ್ಟು ಶಿವನಿಗೆ ಪ್ರಾರ್ಥನೆಯನ್ನು ಮಾಡಬೇಕು. ಓಂ ನಮಃ ಶಿವಾಯ ಅಂತ ಶಿವಪಂಚಾಕ್ಷರಿ ಮಂತ್ರವನ್ನು ಜಪ ಮಾಡಬೇಕು. ಆ ಜಪವನ್ನು ಮಾಡಿದ ಮೇಲೆ ಅದರ ಮೇಲೆ ಎಲೆ, ಅಡಿಕೆ, ತೆಂಗಿನಕಾಯಿನ ಇಟ್ಟು ಒಂದು ಯಥಾಶಕ್ತಿ ಒಂದು ದಕ್ಷಿಣೆಯನ್ನು ಇಟ್ಟು, ನಿಮ್ಮ ಕೈಯಲ್ಲಿ ಏನಾಗುತ್ತೋ ಆ ದಕ್ಷಿಣೆಯನ್ನು ಇಟ್ಟು ನಿಮಗೆ ಸಾಧ್ಯವಾದರೆ ಒಬ್ಬ ಬ್ರಾಹ್ಮಣರನ್ನು ಮನೆಗೆ ಆಹ್ವಾನ ಮಾಡಿ ಆ ಬ್ರಾಹ್ಮಣರಿಗೆ ಈ ದಾನವನ್ನು ಕೊಡಬೇಕು, ಅವರಿಗೆ ನಮಸ್ಕಾರವನ್ನು ಮಾಡ್ಕೋಬೇಕು, ಅವ್ರನ್ನ ಕೂರಿಸಿ ಸಂತೋಷಪಡಿಸಿ ಕಳಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ನೀವು ಈ ದಾನವನ್ನು ತಗೊಂಡು ಹೋಗಿ ದೇವಾಲಯದಲ್ಲಿ ಇರುವಂತಹ ಆ ಪೂಜೆ ಮಾಡುವಂಥ ಅರ್ಚಕರಿಗೆ ಕೊಟ್ಟು ನಮಸ್ಕಾರ ಮಾಡ್ಬೋದು. ಈ ಥರ 5 ಅಮಾವಾಸ್ಯೆ ಅಥವಾ 9 ಅಮಾವಾಸ್ಯೆಗಳು ಯಾರು ಮಾಡ್ತಾರಲ್ಲ ಅವರಿಗೆ ಇರುವಂತಹ ಮೃತ್ಯು ಕಂಟಕಗಳಿರ್ಬೋದು, ದೋಷಗಳಿರ್ಬೋದು, ಶಾಪಗಳಿರ್ಬೋದು, ಇವೆಲ್ಲವೂ ಒಂದಷ್ಟು ಕಡಿಮೆ ಆಗುತ್ತೆ. ಜೊತೆಗೆ ನಿಮ್ಮ ಜೀವನದಲ್ಲಿ ನೆಮ್ಮದಿ, ಆತ್ಮವಿಶ್ವಾಸ, ಧೈರ್ಯ, ನಿಮಗೆ ಭೂಮಿ ತಗೋಬೇಕು ಅಥವಾ ಏನೇ ಒಂದು ತಗೋಬೇಕಂದ್ರೂ ಸ್ವಲ್ಪ ಅಡ್ಡಿಗಳಾಗುವಂಥದ್ದು, ಲೇಟ್ ಆಗುವಂಥದ್ದು, ಏನಾದ್ರು ಒಂದು ಕೆಲಸ ಕಾರ್ಯಗಳು ಮಾಡಬೇಕಾದ್ರೆ ಅಲ್ಲಿ ಅಡ್ಡಿಗಳು ಬರೋದು, ಇವೆಲ್ಲವೂ ಪರಿಹಾರ ಆಗುತ್ತೆ. ನೋಡಿ, ಇದೆಲ್ಲ ಏನು ಗೊತ್ತಾ, Kannada astro media ಮುಖಾಂತರ ನಿಮಗೆ ನಾನು ಉಚಿತವಾಗಿ ಹೇಳ್ತಾ ಇದ್ದೀನಿ. ಇದರಲ್ಲಿ ಯಾರಿಗೂ ಏನು ಒಂದು ಅಪೇಕ್ಷೆ ಫಲಾಪೇಕ್ಷೆಯಿಂದ ಹೇಳ್ತಾ ಇರುವಂಥದ್ದಲ್ಲ. ಎಲ್ಲ ಜನಗಳಿಗೂ ಕೂಡ ಈ ಒಂದು ಹಿಂದೂ ನಮ್ಮ ಸಂಸ್ಕೃತಿ ಸಂಪ್ರದಾಯದಲ್ಲಿ ಎಂತೆಂಥ ಸರಳ ಪರಿಹಾರಗಳಿದೆ, ಅದನ್ನೆಲ್ಲ ಮಾಡಿಕೊಂಡು ನಿಮ್ಮ ಜೀವನವನ್ನು ಚೆನ್ನಾಗಿ ಅಭಿವೃದ್ಧಿ ಅನುಕೂಲ ಮಾಡ್ಕೋಬೇಕು ಅಂತ ಹೇಳಿ ಈ ಥರದ ಒಂದು ಪರಿಹಾರಗಳನ್ನ ಹೇಳೋದು. ಸೊ ಇನ್ನೂ ಒಂದಷ್ಟು ಪರಿಹಾರಗಳು ತಂತ್ರಸಾರ ಗ್ರಂಥ, ನೀಲಾವಂತಿ ಗ್ರಂಥ ಮುಂತಾದ ಅದ್ಭುತವಾಗಿರ್ತಕ್ಕಂಥ ಗ್ರಂಥದಲ್ಲಿ ಕೊಟ್ಟಿದ್ದಾರೆ. ಚಿಕ್ಕ ಚಿಕ್ಕ ಪರಿಹಾರಗಳು ಪರಾಶರ ಮಹರ್ಷಿಗಳೇ ಒಂದಷ್ಟು ಪರಿಹಾರಗಳನ್ನ ಬರೆದಿಟ್ಟಿದ್ದಾರೆ. ಅದನ್ನೆಲ್ಲ ಸೇರಿಸಿ ನಿಮಗೆ, ಯಾಕಂದ್ರೆ ನೀವು ಓದಬೇಕಂದ್ರೆ 5 ವರ್ಷ 10 ವರ್ಷ ಬೇಕಿದೆಲ್ಲ, ನಾವು ಓದಿರೋದ್ರಿಂದ ಇದನ್ನೆಲ್ಲ ಸೇರಿಸಿ ನಿಮಗೆ ಅನುಕೂಲ ಆಗಲಿ ಅಂತ ಈ ಥರದೊಂದು ಪರಿಹಾರವನ್ನು ಕೊಡ್ತಾಯಿದ್ದೀವಿ. ಇನ್ನು ನಿಮಗೇನಾದರೂ ಸಿದ್ಧಿ ಜಪಗಳು ಬೇಕು ಅಥವಾ ವಿದ್ಯೆ ಕಲಿಬೇಕು ಅಥವಾ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಕರೆ ಮಾಡಿ. ನಮಸ್ಕಾರ.